ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮತ್ತೆ ಶುಂಠಿ ಬೆಲೆ ಏರಿಕೆ ಕಂಡಿದೆ ನೋಡಿ. ಈ ವರ್ಷದಲ್ಲಿ ಅತಿ ಹೆಚ್ಚು ಏರಿಕೆ ಅಂದರೆ ಇದೇ ದಿನ ನೋಡಿ. ನೋಡಿ, ರೈತರಿಗೂ ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ, ರೈತರಿಗೆ ಹೊಸ ಶುಂಠಿ ಮತ್ತು ಹಳೆ ಶುಂಠಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಲ್ಡ್ ಮತ್ತು ನ್ಯೂ ಶುಂಠಿ ಹಲವಾರು ರೈತರು ಕೂಡ ಕಾಮೆಂಟ್ ಮಾಡ್ತಾ ಇದ್ರು, ನ್ಯೂ ಶುಂಠಿ ಕೂಡ ತಿಳಿಸ್ಕೊಡಿ ಏನು ರೇಟ್ ಇದೆ ಅಂತ. ಹಾಗಾದರೆ ಬನ್ನಿ, ಶಿವಮೊಗ್ಗ, ಹಾಸನ, ಮೈಸೂರು ಬಗ್ಗೆ ಹಲವಾರು ಜಿಲ್ಲೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಇವತ್ತಿನ ರೇಟು. ಬನ್ನಿ ಹಾಗಾದರೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇವತ್ತಿನ ಮಾರ್ಕೆಟ್ ಬಂದುಬಿಟ್ಟು ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ನೋಡ್ಬೋದು. ಹಾಗಾದರೆ ರೆಗೋಡಿ Ginger rate ನೋಡ್ತಾ ಹೋಗೋಣ ಬನ್ನಿ, ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡಿ. 58 ರೂಪಾಯಿಂದ ಹಿಡಿದು 59 ರೂಪಾಯಿ ಕೆ ಜಿವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ. ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು ನೋಡಿ, ಪ್ರತಿ 60 ಕೆ ಜಿಗೆ 3400 ರೂಪಾಯಿಂದ ಹಿಡಿದು 3500 ರೂಪಾಯಿವರೆಗೂ ಕೂಡ ನಡೆದಿದೆ ಇವತ್ತಿನ ರೇಟ್. ಅತಿ ಹೆಚ್ಚು ನೋಡಿ, ಈ ವರ್ಷದಲ್ಲಿ ಅತಿ ಹೆಚ್ಚು. ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 5700 ರೂಪಾಯಿಂದ ಹಿಡಿದು 5800 ರೂಪಾಯಿವರೆಗೂ ಕೂಡ ನಡೆದಿದೆ. ಅದೇ ರೀತಿಯಾಗಿ ಇದೇ ಶಿವಮೊಗ್ಗದಲ್ಲಿ ಹಿಮಾಚಲ Ginger rate ನೋಡ್ತಾ ಹೋಗೋಣ ಬನ್ನಿ. ನೋಡಿ, 63 ರೂಪಾಯಿಂದ ಹಿಡಿದು 64 ರೂಪಾಯಿ ಪ್ರತಿ ಕೆ ಜಿ ನಡೆದಿದೆ ನೋಡಿ ಇವತ್ತಿನ ರೇಟು. ಹಾಗಾದರೆ ಪ್ರತಿ 60 ಕೆ ಜಿಗೆ ರೇಟ್ ಏನಾಗುತ್ತೆ ಬನ್ನಿ ನೋಡೋಣ. ಇವತ್ತಿನ ಮಾರ್ಕೆಟ್ ಬಂದುಬಿಟ್ಟು 3700 ರೂಪಾಯಿಂದ ಹಿಡಿದು 3850 ರೂಪಾಯಿ ಅತಿ ಹೆಚ್ಚು ರೇಟ್ ಆಗಿದೆ ಈ ವರ್ಷದಲ್ಲಿ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ ಬನ್ನಿ, 6000 ರೂಪಾಯಿಂದ ಹಿಡಿದು 6450 ರೂಪಾಯಿವರೆಗೂ ಕೂಡ 500 ರೂಪಾಯಿ ಹೆಚ್ಚಾಗಿದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಲ್ಲಿ ಹೊಸ ಶುಂಠಿ ಬಗ್ಗೆ ಕೂಡ ತಿಳಿಸ್ಕೊಡಿ ಅಂತ ಕಾಮೆಂಟ್ ಮಾಡ್ತಾಯಿದ್ರು. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಶಿವಮೊಗ್ಗದಲ್ಲಿ ಹೊಸ ಶುಂಠಿ ರೇಟ್ ಬಂದುಬಿಟ್ಟು ನೋಡಿ, 1650 ರೂಪಾಯಿಂದ ಹಿಡಿದು 1750 ರೂಪಾಯಿ, ಸಣ್ಣ ಸಣ್ಣಗೆ 1800 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ ನೋಡಿ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ. ಹಾಗಾದರೆ ನೋಡಿ, ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ, ಬೆಸ್ಟ್ ಅಂತಲೇ ಹೇಳ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡಿ. ಏನೇ ಸೇಲ್ ಮಾಡೋದಿದ್ರು 2 ಗಂಟೆಯ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗಿಯೂ ರೆಸ್ಪಾನ್ಸ್ ಮಾಡ್ತಾರೆ. ಹಾಗಾದರೆ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇವತ್ತಿನ ರೇಟ್ ಬಂದುಬಿಟ್ಟು ಪ್ರತಿ ಕೆ ಜಿಗೆ ಬಂದುಬಿಟ್ಟು 30 ರೂಪಾಯಿಂದ ಹಿಡಿದು 67 ರೂಪಾಯಿವರೆಗೂ ಕೂಡ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ನೋಡಿ 3800 ರೂಪಾಯಿಂದ ಹಿಡಿದು 4800 ರೂಪಾಯಿಂದ ಹಿಡಿದು 6700 ರೂಪಾಯಿವರೆಗೂ ಕೂಡ ನಡೆದಿದೆ ನೋಡಿ. ಅದೇ ರೀತಿಯಾಗಿ ನೆಕ್ಸ್ಟ್ ಬಂದುಬಿಟ್ಟು ಈ ನೆಕ್ಸ್ಟ್ ಹಾಸನ ಜಿಲ್ಲೆಯಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹಲವಾರು ರೈತರು ಕೂಡ ಹಾಸನ ಜಿಲ್ಲೆಯಲ್ಲಿ ಮಾರ್ಕೆಟ್ ಪ್ರೈಸ್ ಏನಿದೆ ಅಂತ ಕೇಳ್ತಾ ಇದ್ರು. 20 ರೂಪಾಯಿಂದ ಹಿಡಿದು 45 ರೂಪಾಯಿ ಪ್ರತಿ ಕೆ ಜಿ ನಡೆದಿದೆ ನೋಡಿ ಹಾಸನ ಜಿಲ್ಲೆಯಲ್ಲಿ. ಪ್ರತಿ 60 ಕೆ ಜಿಗೆ 1500 ರೂಪಾಯಿಂದ ಹಿಡಿದು 2500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದು ಅದೇ ಹಾಸನದಲ್ಲಿ ಅಂತಂದರೆ 2600 ರೂಪಾಯಿಂದ ಹಿಡಿದು 4100 ರೂಪಾಯಿವರೆಗೂ ಕೂಡ ಆಗಿದೆ ನೋಡಿ. ಅದೇ ರೀತಿಯಾಗಿ ಮೈಸೂರು ಮೈಸೂರಿನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಪ್ರತಿ ಕೆಜಿಗೆ ಬಂದುಬಿಟ್ಟು 25 ರೂಪಾಯಿಂದ ಹಿಡಿದು 41 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ಬಂದುಬಿಟ್ಟು 1900 ರೂಪಾಯಿಂದ ಹಿಡಿದು 2700 ರೂಪಾಯಿವರೆಗೂ ಕೂಡ ಪ್ರತಿ 60 ಕೆಜಿ ಆಗಿದೆ. ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 4100 ರೂಪಾಯಿಂದ ಹಿಡಿದು 150, 200 ರೂಪಾಯಿ ಕೂಡ ಆಗಿದೆ ಇವತ್ತಿನ ರೇಟ್ ಅಂತಲೇ ಹೇಳ್ಬೋದು. ಇಲ್ಲಿಯವರೆಗೂ ನಾನು ಕೊಟ್ಟಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾವುದೇ ರೀತಿಯಾದ ಬೆಳೆಗಳ ಬೆಲೆ ಬೇಕಿದ್ದರೂ ಕಾಮೆಂಟ್ ಮಾಡಿ. ನಮ್ಮದೇ ಆದ APMC market ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.